ಅಯೋಧ್ಯೆಯಲ್ಲಿ ಭಗವಾನ್ ಶ್ರೀ ರಾಮಚಂದ್ರ ದೇವರ ದೇವಸ್ಥಾನ ಉದ್ಘಾಟನೆಯಾಗಿ ಮೂರು ವರ್ಷಗಳು ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಗಂಗಾವತಿಯ ಐತಿಹಾಸಿಕ ಪ್ರಸಿದ್ಧ ಹಿರೇಜಂತಕಲ್ಲಿನ ಶ್ರೀ ಶಂಖಚಕ್ರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಕ್ಕಾಗಿ ತಾರಕ ರಾಮ ಹೋಮ ಕಾರ್ಯಕ್ರಮ ನಡೆಯಿತು. ವಿಶ್ವ ಹಿಂದೂ ಪರಿಷತ್ತಿನ ಆಶ್ರಯದಲ್ಲಿ ಹಿರೇಜಂತಕಲ್ನ ಐತಿಹಾಸಿಕ ಪ್ರಸಿದ್ಧ ಶ್ರೀ ಶಂಖಚಕ್ರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಧಾರ್ಮಿಕ ಪೂಜೆ ಕಾರ್ಯಕ್ರಮಗಳು ನಡೆದಿದ್ದು, ಭಗವಾನ್ ಶ್ರೀ ರಾಮಚಂದ್ರ ದೇವರ ದೇವಸ್ಥಾನ ಉದ್ಘಾಟನೆಯಾಗಿ ಮೂರು ವರ್ಷಗಳ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ತಾಯಂದಿರಿಂದ ಹನುಮಾನ್ ಚಾಲೀಸ್ ಪಠಣ ಹಾಗೂ ಅರ್ಚಕರಿಂದ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ವಿಶ್ವ ಹಿಂದೂ ಪರಿಷತ್ತಿನ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮದ ನೇತೃತ್ವವನ್ನು ಪ್ರಮುಖರಾದ ಶ್ರೀ ವಿನಯ್ ಪಾಟೀಲ್ ಅವರು ವಹಿಸಿದ್ದರು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲಾ ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಸಿಂಗನಾಳ ವಿರೂಪಾಕ್ಷಪ್ಪ, ಬಿಜೆಪಿ ಮುಖಂಡರುಗಳಾದ ರಾಘವೇಂದ್ರ ಶೆಟ್ಟಿ, ಮನೋಹರ್ ಗೌಡ ಹೆರೂರು, ವೀರೇಶ್ ಬಲಕುಂದಿ, ಬಸವರಾಜ್ ಅಂಗಡಿ, ನಾಗರಾಜ್ ಬಲಕುಂದಿ, ಅಕ್ಷರ ಪಬ್ಲಿಕ್ ಸ್ಕೂಲ್ ಅಧ್ಯಕ್ಷರಾಗಿರುವ ರವಿ ಚೈತನ್ಯ ರೆಡ್ಡಿ ಹಾಗೂ ಹಿರೇಜಂತಕಲ್ನ ಹಾಗೂ ಸುತ್ತಮುತ್ತಲಿನ ನಗರಗಳ ತಾಯಂದಿರು, ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಶ್ರೀವತ್ಸಾಂಕಾಧಿವಾಸೋ ಶ್ರೀಮದಾನಂದತೀರ್ಥ
ಕುಟುಂಬ ಕೂಡ ಈ ವಾಯುಸ್ತುತಿ ಮಾಡೋದ್ರಿಂದ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಅದೇ ತರಹದಲ್ಲಿ ಮಾಟ ಮಂತ್ರಾದಿಗಳ ದೋಷ ಇರಬಹುದು ಮತ್ತು ಇನ್ನಿತ್ಯಾದಿಗಳು, ಅಂದ್ರೆ ಸರ್ವೌಷಧಿ ಅಂತ ಹೇಳ್ಬೋದು. ವಾಯುಸ್ತುತಿಗೆ ಸರ್ವೌಷಧಿ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಇಂತಹ ಒಂದು ವಾಯುಸ್ತುತಿಯನ್ನು ಮಾಡೋದ್ರಿಂದ ನಮಗೆ ಸಂಪೂರ್ಣವಾದಂತಹ ಇತ್ಯಾದಿ ಈ ಸಂಕಲ್ಪಿಸಿದ ಹಾಗೆ ಇತ್ಯಾದಿ ಎಲ್ಲವೂ ಕೂಡ ನಮಗೆ ಲಾಭ ಸಿಗಲಿಕ್ಕಿದೆ. ಹಾಗಾಗಿ ನೀವು ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ವಾಯುಸ್ತುತಿಯನ್ನ ಶ್ರವಣ ಮಾಡಬೇಕು ಅಂತ ಕೇಳಬೇಕು. ವಾಯುಸ್ತುತಿ ಹೇಳೋದನ್ನ ಕೇಳಿದರೆ ಶ್ರವಣ ಮಾತ್ರೇನ ಪಾಪಂ ನಶ್ಯತಿ ಅಂತ ಹೇಳ್ತಾರೆ. ಬರೀ ಆ ಶ್ರವಣ ಕೇಳೋದ್ರಿಂದನೇ ನಮ್ಮ ಪಾಪಗಳೆಲ್ಲವೂ ಕೂಡ ನಿವಾರಣೆ ಆಗ್ತದೆ. ಯಾವಾಗ ನಮ್ಮ ಪಾಪ ನಿವಾರಣೆ ಆಗುತ್ತೋ ಅವಾಗ ನಮಗೆ ಇವೆಲ್ಲವೂ ಕೂಡ ಸಿಗುತ್ತೆ. ಹಾಗಾಗಿ ನೀವು ಮಾಡೋದೇನೆಂದ್ರೆ ಭಕ್ತಿ ಮತ್ತು ಶ್ರದ್ಧೆ, ಸಮರ್ಪಣೆ. ದೇವರಿಗೆ ನೀವು ಏನು ಕೊಡ್ಬೋದು? ಭಕ್ತಿ ಮತ್ತು ಶ್ರದ್ಧೆಯನ್ನ ಕೊಡಬಹುದು. ಇವೆಲ್ಲವೂ ಕೂಡ ದೇವರು ಕೊಟ್ಟಂತದ್ದು. ಈ ಸ್ತೋತ್ರದ ಆಹುತಿಯನ್ನು ಕೊಟ್ಟರೆ ಅದು ದೇವರು ಕೊಟ್ಟಿದ್ದು, ನೀವು ಕೊಟ್ಟಿದ್ದೇನಿದೆ ಇದರೊಳಗೆ? ಈ ಪ್ರಕೃತಿ ದತ್ತವಾದದ್ದೆಲ್ಲವೂ ಕೂಡ ದೇವರು ಕೊಟ್ಟಿದ್ದು. ನೀವು ಕೊಡ್ಲಿಕ್ಕಿರೋದು ಭಕ್ತಿ ಮತ್ತು ಶ್ರದ್ಧೆ ಮಾತ್ರ. ಹಾಗಾಗಿ ಭಕ್ತಿ ಮತ್ತು ಶ್ರದ್ಧೆಯಿಂದ ನೀವು ಈ ವಾಯುಸ್ತುತಿಯಲ್ಲಿ ಪಾಲ್ಗೊಳ್ಳಿ. ಆ ಭಕ್ತಿಯಿಂದ ಆ ಶ್ರವಣವನ್ನ ಮಾಡಿ, ಆ ಹೇಳುವಂತಹ ಒಂದು ಉಚ್ಚಾರಿಸುವಂತಹ ಆ ಸ್ತೋತ್ರವನ್ನ ಭಕ್ತಿಯಿಂದ ಕೇಳಿ, ಅದರಿಂದ ನಿಮಗೆ ಸಂಪೂರ್ಣವಾದಂತಹ ಪುಣ್ಯ ಫಲ ಬರಲಿಕ್ಕಿದೆ. ಹಾಗಾಗಿ ಈಗ ವಾಯುಸ್ತುತಿ ಶುರು ಮಾಡೋಣ. ನೀವೆಲ್ಲರೂ ಕೂಡ ಕೈ ಮುಕ್ಕೊಂಡು ಕುತ್ಕೊಳ್ಳಿ, ಸಾಧ್ಯ ಆದ್ರೆ ಕೈ ಮುಕ್ಕೊಂಡು ಕುತ್ಕೊಳ್ಳಿ, ಇಲ್ಲ ಬೆನ್ನು ನೆಟ್ಟಿಗೆ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಿ. ಆಲಿಸಿ ಸಂಪೂರ್ಣವಾಗಿ. ಆ ಕಡೆ ಈ ಕಡೆ ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಓಡಾಡ್ತಾರೆ. ಏನಾದ್ರು ಶಬ್ದ ಬಂದ್ರೆ ಆ ಕಡೆ ಕಣ್ಣು ಎತ್ತಿ ನೋಡ್ತೀರಿ. ಯಾರಾದ್ರೂ ಏನಾದ್ರೂ ಒಂದು ಆಲೋಚನೆ ಬಂದ್ರೆ ಆ ಕಡೆ ನಿಮ್ಮ ಆಲೋಚನೆ ಹೋಗುತ್ತೆ. ಅವೆಲ್ಲವನ್ನೂ ಮತ್ತೆ ಪುನಃ ಎಳ್ಕೊಂಡು ಬಂದು ನಿಮ್ಮ ಮನಸ್ಸನ್ನು ಏಕಾಗ್ರತೆಯನ್ನ ಇಲ್ಲಿ ತಂದು ಏಕಾಗ್ರತೆ ಇಟ್ಟು ನೀವು ಸಂಪೂರ್ಣವಾಗಿ ಇದನ್ನ ಆಲಿಸಿ, ಇದರಲ್ಲಿ ಭಾಗವಹಿಸಿ.
ಮಯಾ ದೇವ ಸ್ಥಾಪಿತಂತು ಹುತಾಶನ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ಓಂ ಯಾಃ ಫಲಿನೀರ್ಯಾ ಅಫಲಾ ಪುಷ್ಪಾಯಾಶ್ಚ
ಅಫಲಾಪುಷ್ಪಾಯಾಶ್ಚ ಪುಷ್ಕಣೇಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮಂಚಂತಮಃ
ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚन्तುಗಂ ಓಂ ಓಷಧಯಃ ಸಂವದಂತೆ ಸೋಮೇನ
ಸೋಮೇನ ಧಾರಾಜ್ಞಾಃ ಯಸ್ಮೈ ಪ್ರಣೋದ ಬ್ರಾಹ್ಮಣಃ ಸಮ್ರಾಜನ್ಮಾರಜಾಮಸೇ.
ಬ್ರಾಹ್ಮಣಸ್ತಗಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ
ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ.
ತ್ರ್ಯಂಬಕಾಯ ಓಂ ಇದಂ ಫಲಂ ಮಯಾ ದೇವ
ಸ್ಥಾಪಿತಂ ಭರತಸ್ತವ ತೇನ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ ಸ್ವಾಹಾ.
ತೇನ
ಓಂ ಶಂಚ ಮೇ ವಯಶ್ಚ ಮೇ ಪ್ರಗಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಕೌಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಪಗಶ್ಚ ಮೇ ಪ್ರತಿರಶ್ಚ ಮೇ ಋತುಶ್ಚ ಮೇ ವಿಶ್ವಂಚ ಮೇ ಮಹಚ್ಚ ಮೇ ಸಂಯಂಚ ಮೇ ಜ್ಞಾತ್ವಂಚ ಮೇ ಸೂಶ್ಚ ಮೇ ಪ್ರದೋಶ್ಚ ಮೇ ಗೀತಶ್ಚ ಮೇ ಲಯಶ್ಚ ಮೇ ತದ್ಬಂಧವೇ ನಾಮಗಶ್ಚ ಮೇ ದೇವಾಗಶ್ಚ ಮೇ ತೀರ್ಥಾಗಶ್ಚ ಮೇ ಭವಶ್ಚ ಸುಖಂಚ ಮೇ ಜಗನಂಚ ಮೇ ಗೋಚಾರ ಮೇ ಸುದಿನಂಚ ಮೇ ಸ್ವಾಹಾ.
ಪೂರ್ಣಾಹುತಿಮುತ್ತಮಾಂ ಜುಹೋತಿ.
ಸರ್ವಂ ಮೇ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ. ಅಥೋ ಇಯಂ ಮೇ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ.
ಹರ ನಮಃ ಪಾರ್ವತಿ ಪತಯೇ ಹರ
ಹರ ಹರ ಮಹಾದೇವ.
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ
ಗೋವಿಂದ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ಲರೂ ಕೂಡ ಕೈ ಮುಂದೆ ಮಾಡಿ.
ಗಂಗಾವತಿ ನಗರದ ಜಂತಕಲ್ ಗ್ರಾಮದಲ್ಲಿ ಇವತ್ತೇನು ಶಂಖಚಕ್ರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಅದಂತೆ ಇವತ್ತೇನು ಅಯೋಧ್ಯೆಯಲ್ಲಿ ಶ್ರೀ ರಾಮಲಲ್ಲಾನ ಸ್ಥಾಪನೆ ಮಾಡಿದ ದಿನವಾದ ಇಪ್ಪತ್ತೆರಡನೇ ತಾರೀಕು ಇವತ್ತು ಪ್ರತಿ ವರ್ಷದಂತೆ ಮೂರು ವರ್ಷದಿಂದ ಹೋಮ ಮಾಡಿಕೊಂಡು ಏನು ವಿ ಎಚ್ ಪಿ ಆರ್ ವಿಶ್ವ ಹಿಂದೂ ಪರಿಷತ್ತಿನಿಂದ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಅನೇಕ ಈ ಭಾಗದ ನಗರಸಭಾ ಮಾಜಿ ಅಧ್ಯಕ್ಷರಾದಂಥ ರಾಘವೇಂದ್ರ ಶೆಟ್ಟರು, ನಾಗರಾಜ್ ಅವರು, ಬಲ್ಕುಂಜಿ ವೀರೇಶ್ ಅವರು, ಮನೋಹರ್ ಗೌಡರು, ವಿನಯ್ ಕುಮಾರ್ ಅವರು ಮತ್ತು ರವಿ ಅವರು, ರಾಮಾಂಜನೇಯ ಅವರು ಮತ್ತು ಅನೇಕರ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತು ಪ್ರತಿಯೊಬ್ಬ ರಾಮನ ನೆನೆಯುವ ಮೂಲಕ ಭಕ್ತ ಆಂಜನೇಯ ನಾಡದಂಥ ಇವತ್ತೇನು ಕಿಷ್ಕಿಂಧದಲ್ಲಿ ಈ ಭಾಗ ಆಂಜನೇಯ ಹುಟ್ಟಿದ ನಾಡೆಂಬ ಖ್ಯಾತಿಯನಾಗಿದೆ. ಇವತ್ತು ಮುಂದಿನ ದಿನಮಾನದಲ್ಲಿ ಅಯೋಧ್ಯೆ ಯಾವ ಥರ ಆಗ್ತಾ ಇದೆ, ಇವತ್ತು ವಿಜೃಂಭಣೆಯಿಂದ ರಾಮ ಮೆರಿತಾ ಇದ್ದಾನೆ, ಅದೇ ಥರ ಮುಂದಿನ ದಿನಮಾನದಲ್ಲಿ ಭಾಗದ ಆಂಜನೇಯ ಸಹ ಅದೇ ರೀತಿಯಾಗಿ ವಿಜೃಂಭಣೆಯಿಂದ ಮೆರೆಯುವಂಥ ಕಾಲ ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ನಾಗರಿಕ ಬಂಧುಗಳು ಇವತ್ತು ರಾಮನ ಏನು ಇವತ್ತಿನ ಅಯೋಧ್ಯೆಯಲ್ಲಿ ಸ್ಥಾಪನೆ ಮಾಡಿದ ದಿನವಾದ ದಿನ ಪ್ರತಿಯೊಬ್ಬರು ರಾಮನ ನೆನೆಯುವ ಮೂಲಕ ಆಂಜನೇಯ ಭಕ್ತಾದಿಗಳು ಇವತ್ತು ಎಲ್ಲ ಈ ಭಾಗದ ನಾಗರಿಕ ಬಂಧುಗಳು ಒಳ್ಳೇದು ಮಾಡಲಿ. ಇವತ್ತೇನು ಹೋಮ ಹವನ ಮಾಡಿದ್ದಾರೆ, ಇವತ್ತು ಗಂಗಾವತಿ ನಗರ ಮತ್ತು ಸುತ್ತಮುತ್ತಲಿನ ಗ್ರಾಮಕ್ಕೆ ಶಾಂತಿ ನೆಮ್ಮದಿ ಮತ್ತು ಈ ವಿಧಾನಸಭಾ ಕ್ಷೇತ್ರಕ್ಕೆ ಶಾಂತಿ ನೆಮ್ಮದಿ ಮತ್ತು ಆರೋಗ್ಯ ಪ್ರತಿಯೊಬ್ಬ ರೈತರಿಗೆ, ಕಾರ್ಮಿಕ ಬಂಧುಗಳಿಗೆ, ವ್ಯಾಪಾರಸ್ಥರಿಗೆ ಮತ್ತು ಎಲ್ಲ ನಾಗರಿಕ ಬಂಧುಗಳು ಒಳ್ಳೆಯದಾಗಲಿ ಅಂತೇಳಿ ಶುಭಾಶಯಗಳನ್ನು ಹೇಳ್ತಾರೆ.
ಜಂತಕಲ್ ಗ್ರಾಮದಲ್ಲಿ ನಾವು ಮಾಡಿದ್ವಿ. ಯಾಕಂತಂದರೆ ಅಯೋಧ್ಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಇವತ್ತಿಗೆ ವಾರ್ಷಿಕೋತ್ಸವವನ್ನು ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಆಚರಣೆಗೋಸ್ಕರ ಪ್ರತಿ ವರ್ಷವೂ ಕೂಡ, ಹೋದ ವರ್ಷವೂ ಕೂಡ ನಾವು ರಾಮತಾರಕ ಹೋಮವನ್ನು ಮಾಡಿದ್ವಿ. ಅದೇ ಥರದಲ್ಲಿ ಈ ವರ್ಷವೂ ಕೂಡ ರಾಮತಾರಕ ಹೋಮವನ್ನು ಮಾಡಿದ್ದೇವೆ. ಶ್ರೀರಾಮನಾಮನ ಹೆಸರಿನಲ್ಲೇ ಒಂದು ರೋಮಾಂಚನವಿದೆ. ರಾಮ ಅನ್ನೋ ಒಂದು ಪದದೊಳಗೇನೆ ಸಂಪೂರ್ಣವಾದಂಥ ನಮ್ಮ ಕಷ್ಟ ನಿವಾರಣೆ ಇದೆ. ಹಾಗಾಗಿ ಬಹಳ ಮುಂಚೆಯಿಂದನೂ ಕೂಡ ಬಂದಂತಹ ಈ ಮಂತ್ರ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನೋ ಒಂದು ಮಂತ್ರದಿಂದ ನಮ್ಮ ಸಂಪೂರ್ಣವು ಏನೆಲ್ಲ ನಮ್ಮ ದುಃಖಗಳಿದೆಯೋ ಅವೆಲ್ಲವೂ ನಿವಾರಣೆ ಆಗ್ತದಂತೆ. ಹಾಗಾಗಿ ರಾಮತಾರಕ ಹೋಮವನ್ನು ನಾವು ಮಾಡಿದ್ವಿ. ಅದೇ ಥರದಲ್ಲಿ ವಾಯುಸ್ತುತಿ ಪುನಶ್ಚರಣೆ, ಎಲ್ಲಿ ರಾಮನೋ ಅಲ್ಲಿ ಹನುಮ ಅನ್ನೋ ಒಂದು ಮಾತಿದೆ. ರಾಮನನ್ನು ಎಲ್ಲಿ ಧ್ಯಾನಿಸ್ತೀವೋ ಅಲ್ಲೆಲ್ಲ ನಾವು ಹನುಮನನ್ನು ಕೂಡ ಧ್ಯಾನಿಸಬೇಕಂತೆ. ಆ ಒಂದು ಹನುಮನನ್ನು ಧ್ಯಾನಿಸುವ ಉದ್ದೇಶಕ್ಕೋಸ್ಕರ ಹನುಮಗೆ ಪ್ರೀತಿಯಾದಂತಹ ವಾಯುಸ್ತುತಿ ಪುನಶ್ಚರಣೆ ಅಂದರೆ ಪಾರಾಯಣವನ್ನು ನಾವು ಮಾಡಿದ್ದೇವೆ. ಅದೇ ತರಹದಲ್ಲಿ ರಾಮ ಪರಿವಾರ ದೇವತೆಗಳ ಹೋಮವನ್ನು ಕೂಡ ಮಾಡಿದ್ದೇವೆ. ಜೊತೆಗೆ ಪುಷ್ಟಿವರ್ಧನಕ್ಕೋಸ್ಕರ ನವಗ್ರಹ ಹೋಮವನ್ನು ಕೂಡ ನಾವು ಇವತ್ತಿನ ದಿವಸ ಮಾಡಿದ್ದೇವೆ. ಇವೆಲ್ಲವೂ ಕಾರ್ಯಕ್ರಮಗಳು ಈ ಬಂದ್ ಇಲ್ಲಿರುವಂತಹ ಹಿರೇಜಂತಕಲ್ ಗ್ರಾಮದಲ್ಲಿರುವಂತಹ ಎಲ್ಲ ಭಕ್ತರಿಗೆ ಒಂದು ಒಳ್ಳೆಯದನ್ನಾಗಲಿ ಮತ್ತು ಇದೇ ಥರದಲ್ಲಿ ವರ್ಷ ವರ್ಷವೂ ಕೂಡ ಅವರಿಗೆ ಮಾಡುವ ಒಂದು ಮನಸ್ಸು ಹೆಚ್ಚಾಗಲಿ ಮತ್ತು ಅವರಿಗೆ ಶಕ್ತಿಯನ್ನು ಕೊಡಲಿ, ಆರ್ಥಿಕವಾದ ಶಕ್ತಿಯನ್ನು ಕೊಡಲಿ ಮತ್ತು ಕಾಲ ಕಾಲಕ್ಕೆ ತಕ್ಕಂತೆ ಇಲ್ಲಿ ಮಳೆ ಬೆಳೆಗಳೆಲ್ಲವೂ ಕೂಡ ಸಮೃದ್ಧಿಯಾಗಿ ಇರಲಿ ಅಂತ ಹೇಳ್ತಾ ಈ ಒಂದು ಸಂಕಲ್ಪವನ್ನು ಇಟ್ಕೊಂಡು ಇವತ್ತಿನ ದಿವಸ ನಾವು ಹೋಮವನ್ನು ಮಾಡಿದ್ದೇವೆ. ಅದೇ ಥರದಲ್ಲಿ ನಮ್ಮ ಭಾರತ ದೇಶವು ಸಾಫಲ್ಯತೆಯನ್ನು ಕಾಣಬೇಕು ಮತ್ತು ಹೆಚ್ಚಿನದಾದಂಥ ಅಭಿವೃದ್ಧಿಯನ್ನು ನಾವು ಕಾಣಬೇಕು. ಮೇಲೆ ಕುಳಿತಂಥ ಎಲ್ಲ ವ್ಯಕ್ತಿಗಳಿಗೆ ಇದು ಒಂದು ಶಕ್ತಿಯನ್ನು ನೀಡಲಿ ಮತ್ತು ಬುದ್ಧಿಯನ್ನು ನೀಡಲಿ, ಪ್ರಚೋದನೆಯನ್ನು ಮಾಡಲಿ ಅಂತ ಹೇಳ್ತಾ ಈ ಒಂದು ಸಂಕಲ್ಪವನ್ನು ಇಟ್ಕೊಂಡು ನಾವು ಇವತ್ತು ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡಿ ಕೊಟ್ಟಿದ್ದೇವೆ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳುತ್ತಾ ಇವತ್ತು ಅಯೋಧ್ಯೆಯ ಮೂರನೇ ವರ್ಷ ರಾಮನ ಪ್ರತಿಷ್ಠಾಪನೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಈ ಹಿರೇಜಂತಕಲ್ನಲ್ಲಿ ಆಂಜನೇಯ ಗುಡಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ವಿಶೇಷವಾಗಿ ಹೋಮವನ್ನು ಮಾಡಿದ್ದೇವೆ. ಅದೇ ರೀತಿ ಮಧ್ಯಾಹ್ನ ಪ್ರಸಾದವನ್ನು ಹಮ್ಮಿಕೊಂಡಿದ್ದಾರೆ. ಸಾಯಂಕಾಲ ಎರಡು ಸಾವಿರ ದೀಪಗಳನ್ನು ಹಚ್ಚಿ ಎಲ್ಲರಿಗೂ ಬೆಳಕು ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಶೇಷತೆ ಏನಂದರೆ ಹೆಣ್ಣು ಮಕ್ಕಳು ಪಲ್ಲಕ್ಕಿ ಓರೋದು ಇಲ್ಲಿ ಈ ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಅದೊಂದು ಒಳ್ಳೆಯ ಸಂಪ್ರದಾಯ ಅಂತೇಳಿ ನಮಗೆ ಅನಿಸಿದೆ. ಅದೇ ರೀತಿ ಇಡೀ ದೇಶದಲ್ಲಿ ಒಳ್ಳೆಯದಾಗಲಿ, ಒಳ್ಳೆಯ ಮಳೆ ಬೆಳೆ ಆಗಬೇಕಂತ ಹೇಳಿ ಈ ಹೋಮವನ್ನು ಹಮ್ಮಿಕೊಂಡು ಎಲ್ಲರಿಗೂ ಒಳ್ಳೆಯ ಬುದ್ಧಿ, ವಿದ್ಯಾಭ್ಯಾಸ ಮಕ್ಕಳಿಗೆಲ್ಲ ಚೆನ್ನಾಗಿ ಆಗ್ಬೇಕಂತ ಹೇಳಿ ರೈತರಿಗೆ ಒಳ್ಳೆಯದಾಗಲಿ, ಅದೇ ರೀತಿ ನಮ್ಮ ಸೈನಿಕರಿಗೂ ಒಳ್ಳೆಯ ಬಲ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಹೋಮವನ್ನು ಹಮ್ಮಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳಿದ್ರೆ ಜೈ ರಾಮ್.
ಕನಸನ್ನು ಕಳೆದ ಮೂರು ವರ್ಷಗಳ ಹಿಂದೆ ನರೇಂದ್ರ ಮೋದಿಯವರು ಶ್ರೀರಾಮನ ವಿಗ್ರಹವನ್ನು ಅಯೋಧ್ಯೆಯಲ್ಲಿ ಸ್ಥಾಪನೆ ಮಾಡಿ ಇಡೀ ದೇಶಕ್ಕೆ ಒಂದು ಒಳ್ಳೆಯನ್ನ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಆ ರಾಮನ ಪ್ರತಿಷ್ಠಾಪನೆಯ ದಿನದ ಅಂಗವಾಗಿ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ಹಿರೇಜಂತಕಲ್ಲಿನ ಶಂಖಚಕ್ರ ಅಲಂಕೃತ ಆಂಜನೇಯ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಹೋಮ ಹವನಗಳನ್ನು ನೆರವೇರಿಸಲಾಗ್ತಾಯಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಮುಖಂಡರಾಗಿರ್ತಕ್ಕಂಥ ಸಿಂಗಳ ವಿರೂಪಾಕ್ಷಪ್ಪನವರು ಹಾಗೂ ನೇತೃತ್ವವನ್ನು ವಹಿಸಿರ್ತಕ್ಕಂಥ ವಿನಯ್ ಪಾಟೀಲ್ರವರು, ನಾಗರಾಜ್ರವರು, ನಮ್ಮ ಬಲ್ಕುಂದ್ ವೀರೇಶ್ ಅವರು, ಮನೋಹರ್ ಗೌಡರು ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಹೋಮದ ಪ್ರತಿಫಲ ನಮ್ಮ ಗಂಗಾವತಿ ನಗರದ ಸಮಸ್ತ ಜನ ಜನತೆಗೂ ಸಿಗಲಿ. ಶ್ರೀರಾಮನ ಆಶೀರ್ವಾದ ಹಾಗೂ ಆಂಜನೇಯ ಹುಟ್ಟಿರ್ತಕ್ಕಂಥ ಈ ಒಂದು ರಾಜ್ಯದಲ್ಲಿ ಎಲ್ಲರಿಗೂ ಸಹಿತ ಒಳ್ಳೆಯದಾಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಈ ಶುಭ ದಿನದಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವಿಶೇಷವಾಗಿ ಈ ಒಂದು ಶ್ರೀ ಶಂಖಚಕ್ರ ಆಂಜನೇಯ ದೇವಸ್ಥಾನದ ಹಿರೇಜಂತಕಲ್ ಭಾಗದಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ಸ್ಥಾಪಿಸಿದಂಥ ಪ್ರತಿಷ್ಠಾಪಿಸಿದಂಥ ಇವತ್ತು ಶ್ರೀರಾಮನ ಮೂರ್ತಿಯನ್ನು ಇವತ್ತು ಸತತವಾಗಿ ಮೂರನೇ ವರ್ಷದ ಇವತ್ತು ಹೋಮ ಹವನ ಮಾಡೋದ್ರ ಮೂಲಕ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಹಾಗೂ ಊರಿನ ಗುರು ಹಿರಿಯರ ಒಂದು ಸಹಕಾರದೊಂದಿಗೆ ನಮ್ಮ ವಿನಯ್ ಕುಮಾರ್ ಪಾಟೀಲ್ರವರು ಮತ್ತು ರಾಮಾಂಜನೇಯರವರು ಮತ್ತು ನಮ್ಮ ಹಿರಿಯರು ಮತ್ತು ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ ನಮ್ಮ ಸಿಂಗನಾಳ ವಿರೂಪಾಕ್ಷಪ್ಪನವರು ಮತ್ತು ನಾಗರಾಜರವರು, ವೀರೇಶ್ ಬಲ್ಕುಂದಿ ಅವರು ಮತ್ತು ಈ ಒಂದು ಹೋಮದಲ್ಲಿ ವಿಶೇಷ ಹೋಮದಲ್ಲಿ ನಮ್ಮ ರವಿಚೇತನ್ ರೆಡ್ಡಿ ಅವರು ಆ ಪೂಜೆ ದಂಪತಿಗಳ ಸಮೇತ ಪೂಜೆ ಮಾಡೋದರ ಮೂಲಕ ಇಡೀ ಈ ಭಾಗದ ಎಲ್ಲರ ಸಹಕಾರದೊಂದಿಗೆ ಇವತ್ತು ಅದ್ಧೂರಿಯಾಗಿ ಮತ್ತು ಆ ಒಂದು ಧಾರ್ಮಿಕ ಭಕ್ತಿ ಭಾವನೆಯಿಂದ ಈ ಒಂದು ಹೋಮ ಹವನವನ್ನು ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ ಮತ್ತು ಈ ಒಂದು ಧಾರ್ಮಿಕ ಒಂದು ಭಾವನೆ ನಮ್ಮ, ಯಾಕಂದ್ರೆ ಅನಾದಿ ಕಾಲದಿಂದಲೂ ಸುಮಾರು ಐದು ನೂರು ವರ್ಷಗಳಿಂದ ಆಗದೇ ಇರತಕ್ಕಂಥ ಒಂದು ರಾಮನ ಇವತ್ತು ಮೂರ್ತಿ ಇವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಅದೇ ರೀತಿಯಾಗಿ ಕೂಡ ಈ ಭಾಗದಲ್ಲಿ ನಮ್ಮ ಹಿರಿಯರು ಹೇಳಿದ ಹಾಗೆ ಕಿಷ್ಕಿಂದ ಅಂದ್ರೆ ಜಾ ಹನುಮ ಜನಿಸಿದ ನಾಡು, ರಾಮನ ಬಂಟ ಹನುಮ, ಆ ಹನುಮನ ಸನ್ನಿಧಿಯಲ್ಲಿ ಇವತ್ತು ಹೋಮ ಹವನ ಮಾಡೋದ್ರ ಮೂಲಕ ವಿಶ್ವ ಹಿಂದೂ ಪರಿಷತ್ನವರು ಒಂದು ಒಳ್ಳೆಯ ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಈ ಭಾಗನೂ ಕೂಡ ರಾಮನ ಎಲ್ಲಿಯೋ ಹನುಮಂತನ ಅಲ್ಲಿ ಅನ್ನುವಂತೆ ರಾಮನ ಬಂಟ ಹನುಮಂತನ ಒಂದು ಹುಟ್ಟಿದ ಸ್ಥಳವಾದ ಕಿಷ್ಕಿಂದೆಯ ಒಂದು ಅಧಿದೇವತೆಯಾದ ಈ ಒಂದು ಸ್ಥಾನದಲ್ಲಿ ಈ ಒಂದು ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆ ಹನುಮನ ಶಕ್ತಿ ಮತ್ತು ರಾಮನ ಒಂದು ಏನು ಆಶೀರ್ವಾದ ಸದಾಕಾಲ ಎಲ್ಲರಿಗೂ ಇರಲಿ ಮತ್ತು ಮುಂದಿನ ದಿನಮಾನದಲ್ಲಿ ಆ ಒಂದು ರಾಮ ಮತ್ತು ಹನುಮನ ಇದು ಸಂಪರ್ಕ ಯಾವ ರೀತಿ ಅಯೋಧ್ಯೆಯಲ್ಲಿ ಬೆಳವಣಿಗೆ ಆಗಿದೆ ರಾಮಂದ, ಅದೇ ರೀತಿಯಾಗಿ ಆಂಜನೇಯನ ಒಂದು ಇಲ್ಲಿ ಕಿಷ್ಕಿಂಧೆಯಲ್ಲಿ ಕೂಡ ಬೆಳವಣಿಗೆ ಆಗಲಿ ಮತ್ತು ನಮ್ಮೆಲ್ಲರಿಗೂ ಕೂಡ ಅವರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ನಮ್ಮ ಎಲ್ಲ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ನನ್ನ ಸಹೋದರ ಸಹೋದರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಅಯೋಧ್ಯೆಯಲ್ಲಿ ಶ್ರೀರಾಮ ಬಾಲರಾಮನ ಮಂದಿರ ಇಲ್ಲಿಗೆ ಮೂರನೇ ವರ್ಷ ಸ್ಥಾಪನೆಯಾಗಿ ಮೂರನೇ ವರ್ಷ ಆಗಿದೆ. ಲಕ್ಷಾಂತರ ಕಾರ್ಯಕರ್ತರ ಒಂದು ಹೋರಾಟದ ಫಲವಾಗಿ ಆ ಮಂದಿರ ನಿರ್ಮಾಣವಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಸ್ಥಾಪನೆಯಾದಂಥ ಒಂದು ರಾಮನ ಮೂರ್ತಿಯ ಒಂದು ವಿಶೇಷವಾಗಿ ಇಡೀ ದೇಶದಲ್ಲಿ ಕೂಡ ಆತನ ನಾಮವನ್ನು ಜಪಿಸುವಂಥ ದಿನವನ್ನಾಗಿ ಇದನ್ನು ಭಾರತದ ಪ್ರಧಾನಿಯವರು ಕೂಡ ಕರೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇವತ್ತಿನ ದಿನ ಸಂಜೆ ದೀಪ ಹಚ್ಚುವ ಮುಖಾಂತರ ನಮ್ಮ ಸನಾತನ ಪರಂಪರೆಯನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಆ ಒಂದು ಕರೆಯನ್ನು ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಆ ಒಂದು ಕಾರ್ಯವನ್ನು ಕೂಡ ನಮ್ಮ ನಿಮ್ಮ ಎಲ್ಲರ ಮನೆಯಲ್ಲಿ ಕೂಡ ಮಾಡಬೇಕು. ಅದರ ಅಂಗವಾಗಿ ಹಿರೇಜಂತಕಲ್ಲಲ್ಲೂ ಕೂಡ ಈ ಭಾಗದ ಭಕ್ತರು ಮತ್ತು ಮಾತೆಯರು, ಯುವತಿಯರು ಕೂಡ ಪ್ರತಿ ವರ್ಷ ಈ ಒಂದು ಶ್ರೀರಾಮ ತಾರಕ ಯತ್ನ ಹಾಗೂ ಹನುಮಾನ ಸಂಬಂಧಪಟ್ಟಂಥ ಹೋಮಗಳನ್ನು ಮಾಡುವಂಥ ಕಾರ್ಯವನ್ನು ಈ ಹಿರೇಜಂತಕಲ್ ಮತ್ತು ಗಂಗಾವತಿಯ ಭಾಗದ ಭಕ್ತರು ಸಂಕಲ್ಪವನ್ನು ಮಾಡಿಕೊಂಡು ಅಂಗವಾಗಿ ಇದರ ಮೂರನೇ ವರ್ಷ ಈ ಒಂದು ಶ್ರೀರಾಮ ಶ್ರೀ ಶಂಖಚಕ್ರ ಅಲಂಕೃತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ಹೋಮ ಯಶಸ್ವಿಯಾಗಿ ನಡೀತಾ ಇದೆ. ಇದು ಲೋಕ ಕಲ್ಯಾಣಕ್ಕಾಗಿ ಸರ್ವೇ ಭವಂತು ಸುಖಿನಃ ಸರ್ವೇ ಜನ ಸನ್ಮಂಗಳಾನಿ ಭವಂತು ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ನಿಟ್ಟಿನಲ್ಲಿ ಈ ಹೋಮವನ್ನು ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪರವಾಗಿ ಕೂಡ ಕರೆ ಕೊಟ್ಟಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಹೋಮವನ್ನು ನಾವು ಹಿರೇಜಂತಕಲ್ನ ಎಲ್ಲ ಸಮಸ್ತ ಭಕ್ತಾದಿಗಳು ಒಂದು ಒಟ್ಟುಗೂಡಿ ಒಂದು ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಿದೆ. ಇನ್ನೇನು ಪೂರ್ಣಾವತಿಯೊಂದಿಗೆ ಈ ಒಂದು ಕಾರ್ಯ ಸಮಾಪ್ತಿಯಾಗಲಿದೆ. ಅದೇ ನಿಟ್ಟಿನಲ್ಲಿ ಸಂಜೆ ಐದು ಗಂಟೆಗೆ ಹಿರೇ ಇದೇ ದೇವಸ್ಥಾನದಲ್ಲಿ ಮಾತೆಯರಿಂದ ಎರಡು ಸಾವಿರ ದೀಪ ಹಚ್ಚುವ ಒಂದು ಏನು ಮೋದಿಯವರು ಹೇಳಿದ್ರೆ ಆ ಒಂದು ಕಾರ್ಯಸಂಕಲ್ಪವನ್ನು ಎರಡು ಸಾವಿರ ದೀಪ ಹಚ್ಚುವ ಮುಖಾಂತರ ಹಾಗೂ ವಿಶೇಷವಾಗಿ ಈ ಭಾಗದಲ್ಲಿ ಇಡೀ ಕೊಪ್ಪಳ ಜಿಲ್ಲೆ ಅಂತಲೇ ಹೇಳ್ಬೋದು, ಹೆಣ್ಣು ಮಕ್ಕಳು ಪಲ್ಲಕ್ಕಿ ಹೊರುವಂಥ ಒಂದು ನಾಂದಿಯನ್ನು ನಾವು ಕೂಡ ಈ ಒಂದು ಮಾಡಿರೋದು ಪ ಪ್ರಥಮವಾಗಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಕಾರ್ಯದಲ್ಲಿ ಗಂಗಾವತಿ ಮತ್ತು ಹಿರೇಜಂತಕಲ್ಲಿನ ಹೆಚ್ಚಿನ ಮಹಿಳೆಯರು ಸಂಜೆ ಪಲ್ಲಕ್ಕಿ ಹೊರುವ ಉತ್ಸವದಲ್ಲಿ ಭಾಗಿಯಾಗಬೇಕಂತ ಭಾಗಿಯಾಗಿ ಶ್ರೀರಾಮ ಮತ್ತು ಆಂಜನೇಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ಕೇಳಿಕೊಳ್ತೇನೆ. ಜಯ ಶ್ರೀರಾಮ್.
ಅಯೋಧ್ಯೆಯ ಬಾ ರಾಮಲಲ್ಲಾ ಮೂರ್ತಿ ಪ್ರತಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆಯ ಮೂರನೇ ವರ್ಷದ ಅಂಗವಾಗಿ ಶಂಕುಚಕ್ರ ಅಲಂಕೃತ ಆಂಜನೇಯ ಸ್ವಾಮಿ ಹಿರೇಜಂತಕಲ್ನಲ್ಲಿ ಶ್ರೀರಾಮನ ಬಾಲರಾಮ ಶ್ರೀರಾಮನ ತಾರಕ ಹೋಮವನ್ನು ನೆರವೇರಿಸಿದ್ದಾರೆ ಗುರುಗಳ ಮೂಲಕ. ಮತ್ತು ಹನುಮಾನ್ ಚಾಲೀಸ ಪಠಣೆ, ವಾಯುಸ್ತುತಿ ಪಠಣೆ ಮತ್ತು ರಾಮರಕ್ಷಕ ಸ್ತೋತ್ರ ಪಠಣೆ ಮತ್ತು ಆಂಜನೇಯನ ಒಂದಿಷ್ಟು ಭಕ್ತಿಗೀತೆಗಳನ್ನು ಪಠಣೆ ಮಾಡಿದ್ದೇವೆ ಎಲ್ಲ ಮಹಿಳೆಯರು ಸೇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸಂಜೆ ಸಾಯಂಕಾಲ ಎರಡು ಸಾವಿರ ದೀಪಗಳಿಂದ ದೀಪೋತ್ಸವ ಮತ್ತು ಪಲ್ಲಕ್ಕಿ ಸೇವೆ, ಮಹಿಳೆಯರಿಂದ ಪಲ್ಲಕ್ಕಿ ಸೇವೆ ಸೊ ಈ ವಿಜೃಂಭಣೆಯಿಂದ ನೆರವೇರಿದೆ ಮತ್ತು ನೆರವೇರಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸದ್ಭಕ್ತರು ಎಲ್ಲರೂ ಬಂದು ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಜೈ. ಅಪಾದಮಪಹರ್ತರಂ ದತರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಜೈ ಶ್ರೀರಾಮ್. ತಾ ಈ ಶ್ರೀರಾಮ ತ್ರೇತಾಯುಗದ ಶ್ರೀರಾಮನಾದಂಥ ನಮ್ಮ ರಾಮಲಲ್ಲನಾಗಿ ಇಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡು ಮೂರನೇ ವಾರ್ಷಿಕೋತ್ಸವ ಇಂದಿಗೆ. ನಿನ್ನೆಯಿಂದ ಶ್ರೀ ಶಂಕ ಶಂಖಚಕ್ರ ಅಲಂಕೃತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲರೂ ಭಾಗವಹಿಸಿ ನಿನ್ನೆಯಿಂದ ಕಾರ್ಯಕ್ರಮ ಹೆಣ್ಮಕ್ಳದ್ದು ಚಾಲುವಾಗಿದೆ. ಹಿಂದೇನೈತಿ ತಾರಕ ಹೋಮ, ಭಜನೆಗಳು, ಹನುಮಾನ್ ಚಾಲೀಸ ಎಲ್ಲ ರೀತಿಯಿಂದ, ರಾಮ ರಕ್ಷ ಸ್ತೋತ್ರದಿಂದ ಹನುಮಾನ್ ಚಾಲೀಸ ಎಲ್ಲದು. ಇವತ್ ಈಗ ತಾರಕ ಹೋಮದ ನಂತರ ಪ್ರಸಾದ, ಪ್ರಸಾದ ನಂತರ ಹೆಣ್ಮಕ್ಳು ಎರಡು ಸಾವಿರ ದೀಪೋತ್ಸವ, ಆ ಸಾಯಂಕಾಲ ವೇಳೆ ದೀಪೋತ್ಸವದ ನಂತರ ಪಲ್ಲಕ್ಕಿ ಉತ್ಸವ, ಪಲ್ಲಕ್ಕಿ ಎಲ್ಲ ಮಹಿಳೆಯರೆಲ್ಲ ಭಾಗವಹಿಸಿ ಪಲ್ಲಕ್ಕಿ ಉತ್ಸವ ನೆರವೇರಿಸಿಕೊಡ್ಬೇಕಂತ ವಿನಂತಿ.